ಮೇಲೆ ಗೊತ್ತಾಯ್ತು ಹಸ್ಬೆಂಡ್ ಬಂದ್ಬಿಟ್ಟು ರೆಸ್ಪಾಂಡೆಂಟ್ ಬಂದ್ಬಿಟ್ಟು ಓನರ್ ಆಫ್ ದಿ ಬಿಲ್ಡಿಂಗ್ ಅದ್ರ ವೈಫ್ ಬಂದ್ಬಿಟ್ಟು ಓನರ್ ಅಂತ ಸೈನ್ ಮಾಡ್ತಾರೆ ಬಿಲ್ಡಿಂಗ್ ಓನರ್ ಬಂದ್ಬಿಟ್ಟು ವಿಟ್ನೆಸ್ ಜಾಗದಲ್ಲಿ ಸೈನ್ ಮಾಡ್ತಾರೆ ಈ ತರ ಫ್ರಾಡ್ ಆಗಿರೋಕ್ಕೆ ಸಂಬಂಧಪಟ್ಟಂಗೆ ದೇರ್ ಇಸ್ ಎ ಸಪ್ರೇಟ್ ಸಿ ಸಿ ಕೇಸ್ ಇಸ್ ಪೆಂಡಿಂಗ್ ಇವಾಗ ನಂದು ಗ್ರೀವೆನ್ಸ್ ಬಿಫೋರ್ ದಿಸ್ ಕೋರ್ಟ್ ಮೈಲಟ್ ಆಸ್ ಎ ವಿಟ್ನೆಸ್ ಬೈ ದಿ ಓನರ್ ಸಿಗ್ನೇಚರ್ ಹಾಕಿದಾರಲ್ಲ ವೈಫ್ ಅವ್ರನ್ನ ಕಾಲ್ ಮಾಡಿದೆ ಎವಿಡೆನ್ಸ್ ಮಾಡ್ಲಿಕ್ಕೆ ಅಲ್ಲಿ ಕೇಳಿದಾಗ ಅದು ಡಿನಿಯಲ್ ಮಾಡ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲ ಪ್ರೊಡ್ಯೂಸ್ ಮಾಡಿದೆ ಜೊತೆಗೆ ಈ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಅವರು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ ಆ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿ ಸಂಬಂಧಪಟ್ಟಂಗೆ ನಾನು ಸಜೆಸ್ಟ್ ಮಾಡ್ತೀನಿ ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಅಷ್ಟೇ ವಾಟ್ ಯು ಥಿಂಕ್ ದಿಸ್ ಪ್ರೊಸೀಡಿಂಗ್ ಇಸ್ ಇಟ್ಸ್ ಎ ಸ್ಮಾಲ್ ಇಟ್ಸ್ ಎ ಇವಿಕ್ಷನ್ ಕೇಸ್ ಏನು ಏನು ಕನ್ವರ್ಟ್ ಮಾಡ್ಬೇಕು ಅಂತಿದ್ರೆ ನೀವು ಅಲ್ಲ ಅವರು ನನ್ನ ಯಾವುದು ಪ್ರಾಪರ್ಟಿ ಯು ಆರ್ ಎ ಟೈಲ್ ಯು ಕಾಂಟ್ ವ್ಯಾಕ್ ಯು ಆರ್ ಓನ್ಲಿ ಎ ಟೈಲ್ ನೀವು ಬಾಲ ಮಾತ್ರ ನೀವು ಯು ಮಿಸ್ಟರ್ ನೋ ನೋ ದೆನ್ ದೆನ್ ಅವರು ಓನರ್ ಓನರ್ ಆಫ್ ದಿಸ್ ಆರ್ ದ ನನ್ನ ಲೀಸ್ ಓನರ್ ಅಂತ ಸೈನ್ ಹಾಕಿದ್ದಾರೆ ಆಯ್ತಪ್ಪ ಟೆನೆಂಟ್ ಹೇಳಿದೆ ಸರ್ ನಂದೇನೆಲ್ಲ ನಾನು ಐದು ಲಕ್ಷದ ಐವತ್ತು ಸಾವಿರ ರಿಟರ್ನ್ ಮಾಡಿದ್ರೆ ನಾನು ಪ್ರಿಮಿಸಸ್ ಖಾಲಿ ಮಾಡ್ತೀನಿ ಐ ಐ ಟು ಟು ದ ದ ಯಾವಾಗ

ಸೊಸೈಟಿ ಮೇಲೆ ಏನ್ ಕಾನ್ಸಿಕ್ವೆನ್ಸ್ ಆಗುತ್ತೆ ಲಾಯರ್ ಗಳ್ದು ಇಂಪ್ರೆಷನ್ ಏನು ಲಾಯರ್ ಇಮೇಜ್ ಏನು ಅಂತ ಯೋಚನೆ ಮಾಡಿದಿರೇನ್ರಿ ಅಲ್ಲ ಮೈ ಸಬೀಷ್ ಮಲಾಡ್ ಅವ್ರದ್ದು ಸೋಟ್ ಬಂದ್ಬಿಟ್ಟು ಈ ಲೀಸ್ ಅಗ್ರಿಮೆಂಟ್ ಮೇಲೆ ಬಂದಿದ್ದಾರೆ ಅಂತ ಹೇಳ್ತಾ ಇಲ್ಲ ಸರ್ ಅದಕ್ಕೆ ಹೇಳಿದೆ ದ ದಿ ಎಂಡ್ ಆಫ್ ಇಟ್ ಯು ಆರ್ ಎ ಟೆನೆಂಟ್ ಓನ್ಲಿ ಎ ಟೆನೆಂಟ್ ಯು ಡೋಂಟ್ ಟ್ರೈ ಟು ಪ್ರಾಸಿಕ್ಯೂಟ್ ದ ಓನರ್ ಫಾರ್ ದ ಮಿಸ್ಟೇಕ್ ಆಫ್ ರೆಂಟಿಂಗ್ ಔಟ್ ದ ಪ್ರಿಮೈಸಸ್ ಟು ಯು ನೀವು ಈ ತರ ಅಡ್ವೈಸ್ ಕೊಟ್ರೆ ಲಾಯರ್ ಗಳ ಬಗ್ಗೆ ಜನ ಏನ್ ಅನ್ಕೋತಾರೆ

ಫೈಟ್ ಮಾಡಿ ಬ್ಯಾಡ್ ಅಂತ ಹೇಳೋದಿಲ್ಲ ವಾಮ ಮಾರ್ಗ ಉಪಯೋಗಿಸ್ಬೇಡಿ ಕ್ರಿಮಿನಲ್ ಕೇಸ್ ಹಾಕೋದು ಇವಾಗ ಕ್ರಿಮಿನಲ್ ಕೇಸ್ ಅವರು ನನ್ ಮೇಲೆ ಹಾಕಿರೋದು ಸ್ವಾಮಿ ಅವರು ನನ್ ಮೇಲೆ ಎರಡು ಕೇಸ್ ಹಾಕಿದ್ದಾರೆ ನೀರು ಟ್ಯಾಪ್ ಹಾಕಿದ್ರು ಹೌದು ಸ್ವಾಮಿ ಅದೇ ಅದು ಡಿಫ್ರೆಂಟ್ ಅಲ್ಲ ನನ್ಗೆ ಲೀಸ್ ಅಮೌಂಟ್ ಕೊಟ್ರೆ ನಾನು ಹೋಗ್ತೀನಿ ಸ್ವಾಮಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ರು ಕೂಡ ಅವರು ನನ್ನ ಅಮೌಂಟ್ ಕೊಡ್ತಾರೆ ಅಡ್ವೊಕೇಟ್ ಆಗಿ ದಯವಿಟ್ಟು ಈ ತರ ಈ ತರ ಆಟಿಟ್ಯೂಡ್ ಇಟ್ಕೊಂಡ್ರೆ ಇಟ್ ನಾಟ್ ಟೇಕ್ ಯು ಟು ಫಾರ್ ಆಗಲ್ಲ ಸ್ವಾಮಿ ವೈಫ್ ಬಂದ್ಬಿಟ್ಟು ಹೌಸ್ ವೈಫ್ ಅಂತ ಅಡ್ಮಿಟ್ ಮಾಡಿದ್ದಾರೆ ರೆಸ್ಪಾಂಡೆಂಟ್ ಬಂದ್ಬಿಟ್ಟು ಸ್ಕೂಲ್ ಟೀಚರ್ ಬಿ ಒಂದ್ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾರೆ ಫಿಫ್ಟೀನ್ ಅಲ್ಲಿ ವೈಫ್ ಪರ್ಚೇಸ್ ಮಾಡ್ತಾರೆ ಇಷ್ಟೊಂದು ಅಮೌಂಟ್ ಅವ್ರು ನಾನ್ ಕೊಟ್ಟಿರ್ತಕ್ಕಂಥ ಲೀಸ್ ಅಮೌಂಟ್ ಗೆ ಸಂಬಂಧಪಟ್ಟಂಗೆ ಅವ್ರು ಕೊಡಕ್ ಆಗದೆ ಓರಲ್ ಅಗ್ರಿಮೆಂಟ್ ಮೇಲೆ ಬಂದ್ರಿ ಲೀಸ್ ಮೇಲೆ ಬರ್ಲಿಲ್ಲ ಅಂತ ಹೇಳ್ತಾರೆ ಇದನ್ನ ಎವಿಡೆನ್ಸ್ ಅಲ್ಲಿ ಬಾಕ್ಸ್ ಅಲ್ಲಿ ಸುಮಿಟ್ ಡನ್ ವೈ ಅಡ್ವೈಸ್ ದಿಸ್ ದಿಸ್ ಕೈಂಡ್ ಆಫ್ ಓನರ್ ಮೇಲೆ ಒಂದು ಪಿ ಸಿ ಆರ್ ಹಾಕು

ಎಲ್ಲೋ ಒಂದ್ ಕಡೆ ಸಿಗಾಕೊಂಡ್ರೆ ನಿಮ್ಗೆ ಸರಿಯಾಗಿ ಬರಬೀಳುತ್ತೆ ನಮ್ಮ ವಕೀಲರು ಏನ್ ಬೇಕಾದ್ರು ಮಾಡಿ ಯು ಕ್ಯಾನ್ ಗೆಟ್ ಅವೇ ಅನ್ನೋದು ಅದು ರಾಂಗ್ ಇಂಪ್ರೆಷನ್ ಇಫ್ ಯು ಅಂದ್ರದ ಇಂಪ್ರೆಷನ್ ನಾನು ಏನ್ ಮಾಡಿದೆ ಸರಿ ಅಂತ ನೀವು ಇಟ್ಕೊಂಡಿದ್ರೆ ಪ್ಲೀಸ್ ಶೆಡ್ ದಟ್ ಇನ್ಫೋ ಇದು ಇಂಪ್ರೆಷನ್ ಅದ್ ಬಿಟ್ಬಿಡಿಯೋದು ಅಲ್ಲ ಮುಂದೆ ಆದ್ರೂ ಈ ತರ ಮಾಡಬೇಡಿ ಅಂತ ಹೇಳ್ತಿರೋದು ಕೇಸ್ ಏನಿದೆ ಕೇಸ್ ರೈಟ್ ರಾಯಲ್ ಆಗಿ ನಡೆಸಿ ವಾಮ ಮಾಡ್ದಾನೆ ಉಪಯೋಗಿಸ್ಬೇಡಿ ಕೋರ್ಟ್ ಅಲ್ಲಿ